ಬಜೆಟ್ ಎಂತ ಇದು? ಎಂತ ಬಜೆಟ್ ಇದು?
ಹಲಾಲ್ ಬಜೆಟ್.
ಹಲಾಲ್ ಬಜೆಟ್.
ಹಲಾಲ್ ಬಜೆಟ್.
ಯಾಕಂತಂದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಭಾವನೆ ಇದೆಯಲ್ಲ, ಕೊಳಕು ಭಾವನೆ, ಆ ಕೊಳಕು ಭಾವನೆ ವ್ಯಕ್ತ ಆಗ್ತದೆ. ಒಂದು ಈ ಈ ಯೋಜನೆಗಳಿದಾವಲ್ಲ, ನಮ್ಮ ಗ್ಯಾರಂಟಿ ಯೋಜನೆಗಳು, ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದು ವರ್ಷಕ್ಕೆ ಎಷ್ಟು ಬರ್ತದೆ ಗೊತ್ತಾ?
Two thirty two
Two thirty two
two crores average.
average, two thirty two crores per constituency per constituency ವರ್ಷಕ್ಕೆ
ಎರಡುನೂರ per constituency. Two thirty
guarantee ಯೋಜನೆಗಳಿಂದ ಒಂದು ಇನ್ನೂರ ಮೂವತ್ತ ಮೂರು ಕೋಟಿ ಆವರೇಜ್
into two twenty four.
ಇದನ್ನ ಬರ್ತದೆ. ಇದನ್ನ ಹೇಳೋದೇ ಇಲ್ಲ. ಈಗ ಜನರ ಕೈಗೆ ದುಡ್ಡು ಕೊಡೋದು ಅಭಿವೃದ್ಧಿ ಅಲ್ವಾ? ಪರ್ಚೇಸಿಂಗ್ ಪವರ್ ಹೆಚ್ಚಾದ್ರೆ ಎಕನಾಮಿಕ್ ಆಕ್ಟಿವಿಟೀಸ್ ಜಾಸ್ತಿ ಆಗಲ್ವಾ? ಆಗುತ್ತೆ ಇಲ್ವೋ? ಸೊ ಅವ್ರಿಗೆ I do I can't understand. ಆಮೇಲೆ ಎಲ್ಲ ಇಲ್- ಇಲಾಖೆಗಳಿಗೂ ಜಾಸ್ತಿ ಮಾಡಿದ್ದೀವಿ, ಹಾಗೇನೆ ಮೈನಾರಿಟೀಸ್ಗೂ ಜಾಸ್ತಿ ಮಾಡಿದ್ದೀವಿ, ಹಿಂದುಳಿದವ್ರಿಗೂ ಜಾಸ್ತಿ ಮಾಡಿದ್ದೀವಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೂ ಜಾಸ್ತಿ ಮಾಡಿದ್ದೀವಿ.
Minorities ಅಂದರೆ ಬೌದ್ಧರು, ಜೈನರು,
ಆಮೇಲೆ ಮೈನಾರಿಟೀಸ್ನಲ್ಲಿ ಬರೀ ಮುಸ್ಲಿಂ ಅಂದ್ರೆ ಬರಲ್ಲ, ಬೌದ್ಧರು ಬರ್ತಾರೆ, ಜೈನರು ಬರ್ತಾರೆ, ಸಿಖ್ರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ,
ಬೌದ್ಧರು, Christians. You're right.
ಎಲ್ಲ ಬರ್ತಾರೆ. ಈಗ ಕ್ರಿಶ್ಚಿಯನ್ರಿಗೆ ಇನ್ನೂರ ಐವತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ಕ್ರಿಶ್ಚಿಯನ್ರಿಗೆಲ್ಲ ಹೋಗೋದು. ಆ? ಈ ಬಜೆಟ್ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ. ಅದರಲ್ಲಿ ಎಲ್ಲ ಅಲ್ಪಸಂಖ್ಯಾತರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ರೆ ಈ ಬಜೆಟ್ ಎಂತ ಇದು? ಎಂತ ಬಜೆಟ್ ಇದು?
ಹಲಾಲ್ ಬಜೆಟ್.
ಹಲಾಲ್ ಬಜೆಟ್.
ಹಲಾಲ್ ಬಜೆಟ್.
ಯಾಕಂತಂದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಭಾವನೆ ಇದೆಯಲ್ಲ, ಕೊಳಕು ಭಾವನೆ, ಆ ಕೊಳಕು ಭಾವನೆ ವ್ಯಕ್ತ ಆಗ್ತದೆ. ಅವನ್ ಯಾವನೋ ಒಬ್ಬ ಹೇಳ್ತಾನೆ,
Can you give us a breakup of various communities?
ಆ
Can you give us a breakup for other communities?
ನೋಡಿ ನೋಡಪ್ಪ,
Community wise
ನೋಡಿ ಈಗ ನಿಮ್ಗೆ ಪ್ರೋಗ್ರಾಮ್ ನಲ್ಲಿ ಇದು ನೋಡಿ, ಇದು ಇದು ನೋಡ್ಕೋಬೇಕು. ಪುಸ್ತಕ ಸಿಕ್ಕಿದ್ಯಾ? ಪುಸ್- ಪೂರೈಸಿ ನೋಡಿ, ಇಲ್ಲಿದೆ ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಕೊಟ್ಟಿದೀವಿ ಅಂತ.
ಅಲ್ಲ, ಅವ್ರ ಆರೋಪ ಏನಂದ್ರೆ.
ಕಮ್ಯುನಿಟಿ ವೈಸ್ ಇಲ್ಲ.
ಕಮ್ಯುನಿಟಿ ವೈಸ್ ಕೊಡಕ್ಕಾಗಲ್ಲ.
ಕಮ್ಯುನಿಟಿ ವೈಸ್ ಕೊಡಕ್ಕಾಗಲ್ಲ, ಮೈನಾರಿಟೀಸ್ ಅಂತ ಎಕ್ಸ್- ಒಟ್ಟಿಗೆ ಹೇಳಿರೋದು. ಆಲ್ ಆಲ್ ಕಮ್ಯುನಿಟಿ ಹೇಳಿದ್ವಲ್ಲಯ್ಯ, ನಾಲ್ಕು ಲಕ್ಷದ
ಇಲ್ಲಿದೆ sir, S C P T S P.
ಆ, ನೋಡಪ್ಪ, S C P T S P ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರೆ. ಅವರು ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟ್ ಜನ ಇದ್ದಾರೆ.
They are they are part of Hindu.
ಅವ್ರಿಗೆ ನಾಲ್ಕು ನಲವತ್ತೆರಡು ಸಾವಿರ ಕೋಟಿ.